ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಒಂದು ಮಾತಿದೆ, ಗುರು ಕರುಣೆಗೆ ಸಾಟಿ ಬೇರಿಲ್ಲ ಅಂತ. ಈ ಗುರು ಕರುಣೆಗೆ ಸಾಟಿ ಬೇರಿಲ್ಲ ಅನ್ನುವಂತಹ ಆ ಪದಕ್ಕೆ ಈ ವಿಡಿಯೋ ಬಹುಶಃ ಪ್ರತ್ಯಕ್ಷ ಸಾಕ್ಷಿ ಆಗ್ಬೋದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಸಂಬಂಧಗಳು ಕೂಡ ಸ್ವಾರ್ಥದಿಂದಲೇ ಕೂಡಿರ್ತಕ್ಕಂಥವು. ಇವತ್ತಿನ ಸಂಬಂಧಗಳು, ಅದು ತಂದೆ ತಾಯಿ ಸಂಬಂಧ ಆಗ್ಬೋದು, ಗಂಡ ಹೆಂಡತಿ ಸಂಬಂಧ ಆಗ್ಬೋದು, ಅಪ್ಪ ಮಕ್ಕಳ ಸಂಬಂಧ ಆಗ್ಬೋದು, ಯಾವುದೇ ಸಂಬಂಧವನ್ನ ತಕೊಳ್ಳಿ, ಎಲ್ಲವೂ ಕೂಡ ಸ್ವಾರ್ಥದಿಂದ ಕೂಡಿರ್ತಕ್ಕಂಥ ಸಂಬಂಧ. ಆದರೆ ಪ್ರಪಂಚದೊಳಗಡೆ ಸ್ವಾರ್ಥ ರಹಿತವಾಗಿ ಏನಾದ್ರೂ ಒಂದು ಸಂಬಂಧ ಇತ್ತಪ್ಪ ಅಂದ್ರೆ ಅದು ಕೇವಲ ಒಂದೇ ಒಂದು ಸಂಬಂಧ, ಗುರು ಶಿಷ್ಯರ ಸಂಬಂಧ. ಗುರು ಶಿಷ್ಯರ ಸಂಬಂಧ. ಗುರು ಶಿಷ್ಯನತ್ರ ಏನನ್ನೂ ಅಪೇಕ್ಷೆ ಪಡೋದಿಲ್ಲ, ಯಾವ ಸ್ವಾರ್ಥವನ್ನು ಇಟ್ಕೊಳ್ಳೋದಿಲ್ಲ. ಆತ ಇಟ್ಕೊಳ್ತಕ್ಕಂಥದ್ದು ಒಂದೇಯ ಶುದ್ಧ ಭಾವವನ್ನ ಆತ ಕೇಳ್ತಾನೆ, ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸನ್ನ ಅವನು ನೋಡ್ತಾನೆ ಹೊರತು ಯಾವ ಸ್ವಾರ್ಥ ಇಲ್ದರ ಅವನು ತನ್ನಲ್ಲಿರ್ತಕ್ಕಂಥ ಅಗಾಧವಾಗಿರ್ತಕ್ಕಂಥ ಆ ಜ್ಞಾನ ಅನ್ನುವಂತಹ ಭಂಡಾರವನ್ನ ಶಿಷ್ಯನಿಗೆ ದಾರಿ ಎರೆದು ಅವನನ್ನು ಕೂಡ ಮತ್ತೊಬ್ಬ ಗುರುವನ್ನಾಗೆ ಮಾಡ್ತಾನೆ. ಅನನ್ಯವಾಗಿ ನಾವು ಶರಣು ಹೊಕ್ಕರೆ, ಗುರುವೇ ನನಗಿನ್ಯಾರೂ ದಿಕ್ಕಿಲ್ಲ, ನೀನೇ ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಸಂಪೂರ್ಣವಾಗಿ ನಮ್ಮ ಭಾರವೆಲ್ಲವನ್ನ ಗುರುವಿಗೆ ಸಮರ್ಪಣೆ ಮಾಡಿದ್ರೆ ನಮ್ಮನ್ನ ಗುರು ಕಾಪಾಡ್ತಾನೆ, ಅನುಗ್ರಹ ಮಾಡ್ತಾನೆ ಅನ್ನೋದಕ್ಕೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ಈ ಮಾತು ಬಹುಶಃ ಪ್ರತ್ಯಕ್ಷ ಸಾಕ್ಷಿ ಆಗ್ಬೋದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಬ್ರು ಹೊರದೇಶದಲ್ಲಿ ಒಳ್ಳೆಯ ಕೆಲಸದಲ್ಲಿದ್ರು, ಅಲ್ಲಿ ಕಂಪನಿಯ ಕೆಲಸದ ಕಾರಣದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗಲ್ವಾ ಪ್ರಾಜೆಕ್ಟ್ ಮುಗಿಯುವವರೆಗೆ ಬೇರೆ ದೇಶಕ್ಕೆ ಹೋಗ್ಬೇಕಾಯ್ತು. ಆ ಪ್ರಾಜೆಕ್ಟ್ ಮುಗಿಯುವವರೆಗೆ ಬೇರೆ ದೇಶಕ್ಕೆ ಹೋದ್ರು. ಆ ಬೇರೆ ದೇಶಕ್ಕೆ ಹೋಗುವ ಇನ್ನೊಂದು ವಾರದ ಈಚೆಗಷ್ಟೇ ಅವರಿಗೆ ಬೆಂಗಳೂರಿನಲ್ಲಿ ಒಳ್ಳೆಯ ಮನೆತನದ ಒಬ್ಬ ಕನ್ಯೆಯ ಜೊತೆಗೆ ಮದುವೆ ಫಿಕ್ಸ್ ಆಗಿತ್ತು ಅವ್ರಿಗೆ. ಆಯ್ತು, ಮದುವೆ ಫಿಕ್ಸ್ ಆಯ್ತು. ಹೇಗಿದ್ರು ಮತ್ತೆ ನಾನು ಮೊದಲಿದ್ದಂತಹ ಕಂಪ್ನಿ ಏನಿದೆ ಹೊರದೇಶದಲ್ಲಿ ಇತ್ತಲ್ಲ, ಆ ಕಂಪ್ನಿಗೆ ಬರೋದ್ರೊಳಗಡೆ ನಮ್ಮ ಪ್ರಾಜೆಕ್ಟ್ ಮುಗಿಯುತ್ತೆ, ಅದಾದ್ಮೇಲೆ ನಾನು ಹೆಂಗಿದ್ರು ಬೆಂಗಳೂರಿಗೆ ರಿಟರ್ನ್ ಆಗ್ಬೋದು ಅನ್ನುವಂತ ಆಸೆಯನ್ನು ಇಟ್ಕೊಂಡು ಆ ಒಬ್ಬ ವ್ಯಕ್ತಿ ಹೊರದೇಶಕ್ಕೆ ಹೋದ್ರು. ಕೆಲ್ಸಗಳೆಲ್ಲ ಪ್ರಾರಂಭದಲ್ಲಿ ಚೆನ್ನಾಗಿ ನಡೀತಾ ಇತ್ತು.
ಇನ್ನೇನು ಅಲ್ಲಿ ಕೆಲಸಗಳು ಪ್ರಾಜೆಕ್ಟು ಮುಗಿದು ಮತ್ತೆ ತಾವು ಯಾವ ದೇಶದಿಂದ ವರ್ಗಾವಣೆಯಾಗಿದ್ರೋ ಸ್ವಲ್ಪ ದಿನದ ಮಟ್ಟಕ್ಕೆ ಪ್ರಾಜೆಕ್ಟ್ ಕೆಲ್ಸಕ್ಕೋಸ್ಕರ ಆ ದೇಶಕ್ಕೆ ಹಿಂದಿರುಗಬೇಕು ಅನ್ನುವಷ್ಟರಲ್ಲಿ ಏನೋ ಇದಕ್ಕಿದಾಗೆ ಅವರ ದೇಹದಲ್ಲಿ ವ್ಯತ್ಯಾಸ ಆಗಿ ಮೂರ್ಛೆ ಬಂದು ಬಿದ್ದೋಗ್ತಾರೆ. ಮೂರ್ಛೆ ಬಂದು ಬಿದ್ದೋದಾಗ ಅಲ್ಲಿರ್ತಕ್ಕಂತ ಅವರ ಸಹೋದ್ಯೋಗಿಗಳು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಸ್ಪತ್ರೆಗೆ ದಾಖಲು ಮಾಡಿದಾಗ ಆ ವೈದ್ಯರು ಅವರನ್ನ ಪರೀಕ್ಷೆಯನ್ನ ಮಾಡಿ ಹೇಳ್ತಾರೆ, ದೇಹ ಜೀವಕ್ಕೇನು ಅಪಾಯ ಇಲ್ಲ, ಆದ್ರೆ ಸ್ವಲ್ಪ ದಿನ ಕಷ್ಟ, ನೀವು ಚೇತರಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ಟ್ಯಾಬ್ಲೆಟ್ಸ್ ಅನ್ನ ಒಂದೆರಡು ಟ್ಯಾಬ್ಲೆಟ್ಸ್ ಅನ್ನ ನೀವು ನಿರಂತರವಾಗಿ ನೀವು ತಗೊಳ್ಳಿ, ಅದಾದ್ಮೇಲೆ ನಿಮ್ಮ ದೇಹದಲ್ಲಿ ವ್ಯತ್ಯಾಸ ಆಗಬಹುದು ಅಂತೇಳಿ ಅವರಿಗೆ ಮನೆಗೆ ಕಳಿಸ್ತಾರೆ. ಅದಾದ್ಮೇಲೆ ಆಗಾಗ ಮಾನಸಿಕವಾಗಿ ಕೊರಗುವಂಥದ್ದು, ಅವರ ಮಾನಸಿಕ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿ ನಾನು ಸತ್ತೇ ಹೋಗ್ತೀನಿ ಅನ್ನುವಂತಹ ಆ ಭಾವನೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತೆ. ಒಂದು ಕಡೆ ಆರೋಗ್ಯದ ತೊಂದರೆ, ಇನ್ನೊಂದು ಕಡೆ ಮದುವೆಯ ಚಿಂತೆ. ಯಾಕೆಂದ್ರೆ ಮದುವೆ ಆಲ್ರೆಡಿ ಫಿಕ್ಸ್ ಆಗಿದೆ, ಮದುವೆ ಆಗಬೇಕು ಅನ್ನುವಂಥದ್ದು. ಹಿಂಗಾಗಿ ತಮ್ಮ ಭಾರತದ ಗೆಳೆಯರ ಜೊತೆಯಲ್ಲಿ ಆ ವ್ಯಕ್ತಿ ತನ್ನ ಸಮಸ್ಯೆಯನ್ನ ತಿಳಿಸ್ಕೊಂಡು ಕಣ್ಣೀರಾಗ್ತಾನೆ. ಜೊತೆಗೆ ಈಗ ಫಿಕ್ಸ್ ಆಗಿರುವಂತಹ, ಬೆಂಗಳೂರಿನಲ್ಲಿ ಫಿಕ್ಸ್ ಆಗಿರುವಂತಹ ಮದುವೆಯನ್ನ ನಿಲ್ಲಿಸ್ಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೇನೆ ಅಂತನೂ ಕೂಡ ಅವನ ಗೆಳೆಯನಿಗೆ ಹೇಳ್ತಾನೆ. ಅವರ ಗೆಳೆಯರಿಗೆ ಯಾರು ಯಾವ ವ್ಯಕ್ತಿ ಹೊರದೇಶದಲ್ಲಿದ್ನೋ ಆ ವ್ಯಕ್ತಿಯ ಗೆಳೆಯ ಬೆಂಗಳೂರಿನವನು, ಬೆಂಗಳೂರಿನ ಗೆಳೆಯನಿಗೆ ಸಖರಾಯಪಟ್ಟಣದ ನಮ್ಮ ವೆಂಕಟಾಚಲ ಅವಧೂತರ ಸಂಪರ್ಕದಲ್ಲಿದ್ದಂತಹ ಒಬ್ಬ ಗುರುಬಂಧುಗಳು ಅವರಿಗೆ ಗೊತ್ತಿರ್ತಾರೆ. ಹಾಗಾಗಿ ಆ ಹೊರದೇಶದಲ್ಲಿದ್ದಂತಹ ವ್ಯಕ್ತಿಯ ಗೆಳೆಯ ನಮ್ಮ ವೆಂಕಟಾಚಲ ಗುರುಗಳ ಗುರುಬಂಧುವಿಗೆ ಈ ವಿಚಾರವನ್ನ ತಿಳಿಸ್ತಾರೆ. ಆ ಗುರುಬಂಧು ಹೇಳ್ತಾರೆ, ಆ ವ್ಯಕ್ತಿ ಒಪ್ಪೋದಾದ್ರೆ ಒಂದು ಸಾರಿ ವೆಂಕಟಾಚಲ ಗುರುಗಳ ನಿವಾಸಕ್ಕೆ ಬರ್ಲಿ, ಆಗ ಗುರುಗಳು ಏನು ಪರಿಹಾರವನ್ನ ಕೊಡ್ತಾರೆ, ಅದಾದ್ಮೇಲೆ ಆತ ಮದುವೆಯನ್ನ ನಿಲ್ಲಿಸ್ಬೇಕು ಅಥವಾ ಹೊರದೇಶದಲ್ಲಿ ಇರಬೇಕು, ಈ ಬಗ್ಗೆ ನಿರ್ಧಾರವನ್ನ ತಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಗುರುವಿನ ವಾಕ್ಯದ ಮೇಲೆ, ಗುರುವಿನ ಮೇಲೆ ನಂಬಿಕೆ ಇದ್ದಂತಹ ಆ ವ್ಯಕ್ತಿ ಹೊರದೇಶದಿಂದ ಬರ್ತಾರೆ. ಬಂದು ವೆಂಕಟಾಚಲ ಗುರುಗಳ ಆ ನಿವಾಸಕ್ಕೆ ಬರ್ತಾರೆ. ನಿವಾಸಕ್ಕೆ ಬಂದಾಗ ಅಲ್ಲಿ ಊಟ ಅನ್ನದಾನ ಸಂತರ್ಪಣೆ ನಡೀತಾ ಇರುತ್ತೆ. ಗುರು ನಿವಾಸದಲ್ಲಿ ಇರ್ತಕ್ಕಂತ ಭಕ್ತಾದಿಗಳು, ಗುರು ಬಂಧುಗಳೆಲ್ಲ ಊಟವನ್ನ ಮಾಡ್ತಾ ಇರ್ತಾರೆ. ಆಗ ಆ ವ್ಯಕ್ತಿ ಬಂದು ಗುರುಗಳಿಗೆ ನಮಸ್ಕಾರವನ್ನ ಮಾಡ್ತಾರೆ. ಆಗ ನಮಸ್ಕಾರವನ್ನ ಮಾಡಿದ ಕೂಡಲೇ ಆ ವ್ಯಕ್ತಿಯನ್ನ ಹತ್ರಕ್ಕೆ ಕರೆದು ಹತ್ರದಲ್ಲಿ ಕೂರಿಸ್ಕೊಂಡು ಅಲ್ಲಿ ಊಟವನ್ನ ಬಡಿಸ್ತಾ ಇದ್ದಂತ ಒಬ್ಬ ಗುರು ಬಂಧುವಿಗೆ ಹೇಳ್ತಾರೆ, ಏ ಬಾರಯ್ಯ ಇಲ್ಲಿ, ಈ ವ್ಯಕ್ತಿಗೆ ಬಿಸಿಬೇಳೆ ಬಾತ್ ಅಂದ್ರೆ ತುಂಬಾ ಇಷ್ಟ, ಇವನಿಗೆ ಬಿಸಿಬೇಳೆ ಬಾತನ್ನ ಬಡಿಸಯ್ಯ ಅಂತಂತಾರಂತೆ ಗುರುಗಳು.
ಅದಾದ್ಮೇಲೆ ಗುರುಗಳು ಆ ವ್ಯಕ್ತಿಯ ಮುಖವನ್ನ ನೋಡಿ ಅವರ ತಂದೆ ತಾಯಿಯ ವಿಚಾರವನ್ನ, ಅವರ ಮನೆಯಲ್ಲಿರ್ತಕ್ಕಂತರ ಎಲ್ಲರ ಮನೋಭಾವವನ್ನ ಎಲ್ಲವನ್ನ ಎಳೆ ಎಳೆಯಾಗಿ ವಿವರಿಸ್ತಾರಂತೆ. ಅದಾದ್ಮೇಲೆ ನೀವು ಸ್ವಲ್ಪ ದಿನಗಳ ಹಿಂದೆ ಇಂಥ ದೇಶದಲ್ಲಿ ಕೆಲ್ಸಕ್ಕೆ ಹೋಗಿದ್ದೀರಲ್ವಾ, ಅದಾದ್ಮೇಲೆ ಇಂಥ ದೇಶಕ್ಕೆ ವರ್ಗಾವಣೆ ಆಗಿದ್ದೀರಲ್ವಾ ಅಂತೆಲ್ಲ ಕೇಳ್ತಾರಂತೆ. ಆಗ ಆ ಹೊರದೇಶದಿಂದ ಬಂದಿದ್ದಂತ ವ್ಯಕ್ತಿ ಹೌದು ಗುರುಗಳೇ ಅಂತ ಹೇಳ್ತಾರಂತೆ. ಅದಾದ್ಮೇಲೆ ಈ ನೀವು ಹೊರದೇಶಕ್ಕೆ ಪ್ರಾಜೆಕ್ಟ್ ಮೇಲೆ ಹೋದಾಗ ನಿಮ್ಗೆ ಇಂತಹ ವ್ಯಕ್ತಿಯ ಸಂಪರ್ಕ ಇತ್ತಲ್ವಾ, ಪರಿಚಯ ಇತ್ತಲ್ವಾ ಅಂತ ಕೇಳ್ತಾರಂತೆ. ಆಗ ಆ ವ್ಯಕ್ತಿ ಹೌದು ಗುರುಗಳೇ, ಆ ವ್ಯಕ್ತಿಯ ಪರಿಚಯ ಇತ್ತು, ಆ ವ್ಯಕ್ತಿ ನಾನು ಇಬ್ರು ಕೂಡ ಒಂದೇ ರೂಮ್ ನಲ್ಲಿದ್ದೋ, ಆತ ತುಂಬಾ ಒಳ್ಳೆಯ ವ್ಯಕ್ತಿ ಅಂತ ಆ ಹೊರದೇಶದ ವ್ಯಕ್ತಿ ಹೇಳಿದಾಗ ಗುರುಗಳು ಕೇಳ್ತಾರಂತೆ, ಹಾಗಾದ್ರೆ ಆ ವ್ಯಕ್ತಿ ಏನಾದ, ಆ ವ್ಯಕ್ತಿ ಇದಾನ ಈಗ ಅಂತ ಗುರುಗಳು ಕೇಳಿದಾಗ ಆ ಹೊರದೇಶದ ವ್ಯಕ್ತಿ ಹೇಳ್ತಾನಂತೆ, ಇಲ್ಲ ಗುರುಗಳೇ, ನಾನು ಒಂದು ದಿನ ಆ ಕೆಲಸದ ಮೇಲೆ ಆಫೀಸ್ಗೆ ಹೋಗಿದ್ದಾಗ ಆಫೀಸಿನಿಂದ ಬರುವ ವೇಳೆಗೆ ಆ ವ್ಯಕ್ತಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದ. ಅವತ್ತಿನಿಂದ ನಾನು ಆ ರೂಮನ್ನ ಬಿಟ್ಟು ನಾನು ಹೋಟೆಲ್ನಲ್ಲಿ ವಾಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅದಾದ್ಮೇಲೆ ನನ್ನ ಪ್ರಾಜೆಕ್ಟ್ ಮುಗೀತು, ನಾನು ಮತ್ತೆ ಆ ದೇಶವನ್ನ ಬಿಟ್ಟು ಬೇರೆ ದೇಶಕ್ಕೆ ನಾನು ಬಂದೆ ಅಂತ ಅಲ್ಲಿ ನಡೆದಂತ ವಿಚಾರವನ್ನ ಗುರುಗಳಿಗೆ ಆ ವ್ಯಕ್ತಿ ಹೇಳ್ತಾನಂತೆ. ಅದಾದ್ಮೇಲೆ ಗುರುನಾಥರು ಇನ್ನೂ ಹಲವಾರು ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಉತ್ತರವನ್ನು ಕೂಡ ಗುರುಗಳೇ ಕೊಡ್ತಾರೆ. ಇದಾದ್ಮೇಲೆ ಹಲವಾರು ಧರ್ಮ ಸೂಕ್ಷ್ಮತೆಯನ್ನ ತಿಳಿಸಿ ಮಾಡಬೇಕಾಗಿರ್ತಕ್ಕಂತ ಕೆಲವು ವಿಧಿ ವಿಧಾನಗಳನ್ನ ತಿಳಿಸ್ತಾರೆ. ಅದಾದ್ಮೇಲೆ ಅವರನ್ನ ಕಾಡ್ತಾ ಇದ್ದಂತಹ ಮನೋವ್ಯಾಧಿ ದಿನದಿಂದ ದಿನಕ್ಕೆ ಕಡಿಮೆ ಆಗತ್ತೆ. ಎಷ್ಟರ ಮಟ್ಟಿಗೆ ಕಡಿಮೆ ಆಗತ್ತೆ ಅಂದ್ರೆ, ಕೇವಲ ಗುರುವಿನ ಸಂಪರ್ಕಕ್ಕೆ ಬಂದಂತ 3 ತಿಂಗಳಲ್ಲಿ ಅವರ ವ್ಯಾಧಿ ಕಡಿಮೆಯಾಗಿ ಅವರು ಮಾಮೂಲಿನಂತಾಗ್ತಾರಂತೆ. ಅದಾದ್ಮೇಲೆ ಮತ್ತೆ ಗುರುಗಳ ಸಾನ್ನಿಧ್ಯಕ್ಕೆ ಬಂದು ಕೇಳಿದಾಗ, ಗುರುಗಳೇ ನನ್ನ ರೋಗ ವಾಸಿ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತಂದಾಗ, ಏನು ಆಗಲ್ಲಯ್ಯ, ನೀನು ಮದುವೆ ಆಗು, ನಿನ್ನ ಸಂಸಾರ ಚೆನ್ನಾಗಿರುತ್ತೆ, ಏನು ತೊಂದ್ರೆ ಆಗಲ್ಲ, ನೀನು ಚೆನ್ನಾಗಿರ್ತೀಯ ಅಂತೇಳಿ ಕಳಿಸ್ತಾರೆ. ಅದಾದ್ಮೇಲೆ ಮದುವೆ ಆಗತ್ತೆ. ಮದುವೆ ಆದ್ಮೇಲೂ ಕೂಡ ಪತಿ ಪತ್ನಿ ಸಮೇತವಾಗಿ ದಂಪತಿಗಳು ಕೂಡ ಗುರುಗಳ ನಿವಾಸಕ್ಕೆ ಬಂದು ಆಶೀರ್ವಾದವನ್ನ ತಕೋತಾರೆ. ಆಗ್ಲೂ ಕೂಡ ಗುರುಗಳು ನಮಸ್ಕಾರವನ್ನ ಮಾಡ್ಲಿಕ್ಕೆ ಬಂದಂತ ದಂಪತಿಗಳಿಗೆ ಆಶೀರ್ವಾದವನ್ನ ಮಾಡಿ, ನಾನು ಇರ್ತೀನಿ ಹೋಗ್ರಯ್ಯ, ಒಳ್ಳೇದಾಗತ್ತೆ ಅಂತೇಳಿ ಆಶೀರ್ವಾದವನ್ನ ಮಾಡಿ ಕಳ್ಸಿದ್ರಂತೆ. ಈಗ್ಲೂ ಕೂಡ ಇವತ್ತು ದಂಪತಿಗಳು ಆನಂದವಾಗಿದ್ದಾರೆ, ಯಾವುದೇ ತೊಂದರೆ ಇಲ್ದರ ಜೀವನದಲ್ಲಿ ಆನಂದವಾಗಿ ಇವತ್ತಿಗೂ ಕೂಡ ಇದ್ದಾರೆ ಅನ್ನುವಂಥದ್ದು ಗುರುವಿನ ಕರುಣೆ ದೊಡ್ಡದ್ದು. 1000 ಮಾತೃ ಪ್ರೇಮವನ್ನ ಒಬ್ಬ ಸಮರ್ಥ ಸದ್ಗುರು ಕೊಡ್ತಾನೆ. ಹಾಗಾಗಿ ಅಂತಹ ಸಮರ್ಥ ಸದ್ಗುರುವನ್ನ ನಾವು ಹೊಂದಬೇಕು ಅಂತ ಸಮರ್ಥ ಸದ್ಗುರುವಿನ ಆ ಮಾತನ್ನ ನಾವು ಕೇಳಬೇಕು. ಆ ಸಮರ್ಥ ಸದ್ಗುರು ದೇಹದಲ್ಲಿದ್ದಾಗ ನಮಗೆ ಸಿಗ್ಲಿಲ್ಲಪ್ಪ ಅಂದ್ರೆ ನಾವು ತೊಂದರೆ ಮಾಡದರ ಅವರು ಕೊಟ್ಟಿರ್ತಕ್ಕಂಥ ವಿಚಾರವನ್ನ, ತತ್ವಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ನಾವು ನಡೆದಿದ್ರಿ ಆದ್ರೆ ನಮಗೆ ಗುರುವಿನ ದರ್ಶನ ಅನ್ನುವಂಥದ್ದು ಒಂದಲ್ಲ ಒಂದು ರೂಪದಲ್ಲಿ ಯಾವ ರೂಪದಲ್ಲಾದ್ರೂ ಕೂಡ ನಮಗೆ ಆಗುತ್ತೆ. ಯಾಕಂದ್ರೆ ಗುರು ಅಂತಕ್ಕಂಥದ್ದು ದೇಹಕ್ಕೆ ಗುರುವಲ್ಲ, ವಿಚಾರ ಜ್ಞಾನಕ್ಕೆ ಗುರು. ಹಾಗಾಗಿ ಆ ವಿಚಾರವೇ ಗುರು ಅಂತೇಳಿ ನಾವು ವಿಚಾರವನ್ನೇ ಗುರುವನ್ನಾಗಿ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.